ಸೊ ಹಲೋ ಹಾಯ್ ಎಲ್ರಿಗೂ, welcome back to my YouTube channel. So ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ಕೈಮಾ ಮಾಡ್ತಾ ಇದ್ದೀನಿ. ಸೊ ಅದು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಕೈಮಾ ಮಾಡಲಿಕ್ಕೆ ಮಸಾಲೆಗೆ ಎರಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕಾಯಿ ಅರ್ಧ ಹೋಳು ತೊಗೊಂಡಿದ್ದೀನಿ. ವಾಶ್ ಮಾಡಿರೋದು ಕೊತ್ತಂಬರಿ, ಪುದೀನ, ಚಕ್ಕೆ ಲವಂಗ, ಒಂದು ಚಿಕ್ಕ ಚಿಕ್ಕವಾದರೆ ಒಂದು ಫೋರ್ ಟೊಮ್ಯಾಟೊ ತೊಗೋಬೇಕು. ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಫಸ್ಟ್ ಹಾಕಿ, ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ಸೊ ಟೊಮೆಟೊ ಹಾಕ್ಕೊಂಡು ಮೂರು ಸ್ಪೂನ್ ಖಾರದ ಪುಡಿ ಹಾಕ್ಕೋಬೇಕು, ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಫಸ್ಟು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೋಬೇಕು. ಜಾಸ್ತಿ ಆಗೋಯ್ತು. ಅದಕ್ಕೂ ಮುಂಚೆ ಇಲ್ಲಿ ಸೊ ಇಲ್ಲಿ ಇಟ್ಟಿದ್ದ ಬೇಳೆ ಕಾಳನ್ನ ನಾವು ನೀರಲ್ಲಿ ನೆನೆ ಹಾಕಿದ್ದೀವಿ. ಸೊ ಎಣ್ಣೆ ಹಾಕ್ದ ನಂತರ ನಾವು ಈರುಳ್ಳಿನ ಹಾಕೋಬೇಕು. ಇದು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆಗಬೇಕು. ಒಂದು ಅರ್ಧ ಕಪ್ ಅಷ್ಟು ಕಡಲೆ ತಗೋಬೇಕು, ಎರಡು ಲವಂಗ ಹಾಕೋಬೇಕು. ಇದನ್ನ ಒಂದ್ಸುತ್ ಮಾತ್ರ ರುಬ್ಕೋಬೇಕು. ನೆಕ್ಸ್ಟ್ ಕೈಮಾ ಹಾಕೊಳ್ಬೇಕು ಅದಕ್ಕೆ. ಇಲ್ಲಿ ನಾವು ಈರುಳ್ಳಿ ಆದ ನಂತರ ನೀರಲ್ಲಿ ನೆನೆ ಹಾಕೊಂಡಿರೋ ಕಾಳನ್ನು ಹಾಕ್ಕೋಬೇಕು. ಇದನ್ನ ಹಾಕೋಬೇಕು. ನಿಮ್ಮ ಮನೇಲಿ ತಂದಿದ್ರೆ ಮಾತ್ರ ಹಾಕೋಬೇಕು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕೋಬೇಕು, ಮತ್ತೆ ಸ್ವಲ್ಪ ಉಪ್ಪು ಹಾಕೋಬೇಕು. ಫ್ರೈ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನ ಈ ತರ ಲೈಕ್ ಉಂಡೆ ಮಾಡ್ಕೋಬೇಕು. ಒಂದು ಈ ತರ ಉಂಡೆ ಮಾಡ್ಕೋಬೇಕು. ಕೈಮಾ, ಕಡಲೆ, ಒಣಮೆಣಸಿನ್ಕಾಯಿನ ಇಷ್ಟೆಲ್ಲ ಚೆನ್ನಾಗಿ ರುಬ್ಕೊಂಡು ಈ ತರ ಉಂಡೆ ಮಾಡಿ ಇಟ್ಕೊಂಡು ವಡೆ ಕರಿತೀರಲ್ವಾ, ಆ ತರ ಎಣ್ಣೆಯಲ್ಲಿ ಇದನ್ನ ಕರ್ಕೊಳ್ಬೇಕು. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಇದನ್ನ ಎಣ್ಣೆಗೆ ಹಾಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಆಲ್ರೆಡಿ ಇದು ನೀರ್ ಬಿಟ್ಕೊಂಡಿದೆ ಕಾಳು. ಸೊ ಇಲ್ಲಿ ಒಂದೊಂದೇ ಕೈಮಾನ ನಾವು ಆಯಿಲ್ಗೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು.
ಇಲ್ಲಿ ನಾವು ಏನು ಮಸಾಲೆನ ಗ್ರೈಂಡ್ ಮಾಡ್ಕೊಂಡಿರ್ತೀವಿ ಅದನ್ನು ನಾವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಇಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ಎಲ್ಲ ನೋಡಿಕೊಂಡು ಮೀಡಿಯಮ್ ಆಗಿ ತೆಳ್ಳಗೆ ಮಾಡ್ಕೊಳ್ಬೇಕು. ಸೊ ಇದು ಮಳ್ಳೋವರೆಗೂ, ಕುದಿ ಬರೋವರೆಗೂ ನಾವು ವೆಯ್ಟ್ ಮಾಡ್ಕೊಳ್ಬೇಕು. ಇದು ಕುದಿ ಬಂದ ನಂತರ ನಾವು ಕೈಮಾನ ಹಾಕ್ಕೊಬೇಕು. ಸೊ ನೆಕ್ಸ್ಟು ಒಂದೊಂದೇ ಕೈಮಾನ ನಾನು ಮಸಾಲೆ ಒಳಗೆ ಹಾಕ್ತಾಯಿದ್ದೀನಿ. ಒಂದೊಂದೇ ಕೈಮಾನ ಹಾಕ್ಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡಿ ನಾವು ಪ್ಲೇಟ್ನ ಮುಚ್ಚಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಸೊ ಸೊ ಆಲ್ರೆಡಿ ಕುದಿ ಬರ್ತಾಯಿದೆ. ಸೊ ನಮ್ಮ ಕೈಮಾ ಸಾಂಬಾರು ರೆಡಿ.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಏನೇ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you so much for watching.